ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ.
ಆರತಿ ತಾಯಿ ನಮ್ಮವ್ರಿಗೆಲ್ಲರಿಗೂ ಆರತಿ ಊರಿನ ಗ್ರಾಮಸ್ಥರೆಲ್ಲ ತಂದು ಆರತಿ ಮಾಡ್ತವ್ರೆ. ಅವರೆಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರನ್ನೂ ಬರ ಮಾಡಿಕೊಂಡು ತಾಯಿ ನಮ್ಮ ಸತ್ವಂತೆ ಮೂರು ದೇವ್ರು ಕರ್ಕೊಂಬಂದಿದ್ದೀವಿ. ಅವರೆಲ್ಲರನ್ನು ಕರ್ಕೊಂಡೋಗಿ ಪ್ರೀತಿ ವಿಶ್ವಾಸದಿಂದ ಅಲ್ಲಲ್ಲಿ ಕುಂಡಿಸ್ಬಿಟ್ಟು ಬರ್ತೀವಿ. ನಮಗೆ ಜನಗಳ ಪ್ರೀತಿ ಆಶೀರ್ವಾದ ಜಾಸ್ತಿ ಇರೋದ್ರಿಂದ ಹಬ್ಬ ಮಾಡ್ತಾಯಿದ್ದೀವಿ.
ಏನು ಈ ವರ್ಷ 44ನೇ ವರ್ಷದ ಊರಹಬ್ಬವನ್ನು ನಾನು ಜೈ ಮಾರುತಿ ನಗರದಲ್ಲಿ ಏನು ಅಣ್ಣಮ್ಮ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಮಂಜಣ್ಣ ನೇತೃತ್ವದಲ್ಲಿ ಏನು ಅದ್ದೂರಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ತುಂಬ ಸಹ ಅದ್ದೂರಿ ನಡೀತಾ ಇದೆ. ಜೈ ಮಾರುತಿ ನಗರದಲ್ಲಿ ಮುಖ್ಯ ಬೀದಿಗಳಿಗೆ ಒಂದು ಧ್ವಜಾರೋಹಣ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ತುಂಬ ಅದ್ಭುತ ಮಾಡಿದ್ದಾರೆ.
ಗಂಗಯ್ಯ ಫಸ್ಟ್ ಅಲ್ಲಿಂದ ಹೋಗು, ಅಲ್ಲಿಂದ ಹೋಗಿ ಗಂಗಯ್ಯರು ಅರೇಂಜ್ಮೆಂಟ್ ಹಂಗಿಂದ ಹೋಗು.
ಹಬ್ಬಕ್ಕೆ ತುಂಬ ಹೆಚ್ಚು ಧನ ಸಹಾಯ ಮಾಡ್ತಕ್ಕಂಥವ್ರು ನಮ್ಮ
ವೆಂಕಟೇಶ್ವರ ಕನ್ಸೆಷನ್ನು.
ಶ್ರೀ ವೆಂಕಟೇಶ್ವರ ಕನ್ಸ್ಟ್ರಕ್ಷನ್ ಮಾಲೀಕರಾದ ನಾಗಣ್ಣನವರು ನಾಳೆ ನಡೀತಿರ್ತಕ್ಕಂಥ ಅನುದಾನಕ್ಕೆ ತುಂಬ ಎಲ್ಲ ತನು ಮನ ಸಹಾಯವನ್ನು ಮಾಡಿದ್ದಾರೆ.
ಲಕ್ಷ್ಮೀ ವೆಂಕಟೇಶ್ವರ
ನನಗೆ ಏನು ಅಂದರೆ ಏನೋ ಒಂದು ಹೆಲ್ಪಿಂಗ್ ನೇಚರು. ನಾನು ಬಂದಿದ್ದು ಆದಾಯದಲ್ಲಿ 1% ನಾನು ಹೆಲ್ಪಿಂಗ್ ನೇಚರ್ ಮಾಡ್ತೀನಿ. ಬಡವ್ರಿಗೆ ಅನಾಥಾಶ್ರಮಕ್ಕೆಲ್ಲ ಮಾಡ್ತೀನಿ. ಇದೇ ಅಣ್ಣಮ್ಮಂಗೋಸ್ಕರ ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಇವೆಲ್ಲ ನನಗೆ ಸಂತೋಷ ಆಗ್ತದೆ.
ಬಡವ್ರ
ಬಡವರು
ಬಗ್ಗರಿಗೆ.
ತುಂಬ ಸಂತೋಷ ಆಯಿತು.
ನಾಗಣ್ಣನವರಿಗೆ ಸಂಘದ ಪರವಾಗಿನ ಸನ್ಮಾನ. ಸದಾ ಒಂದಲ್ಲ ಒಂದು ಸಮಾಜ ಸೇವೆ ಮಾಡ್ಕೊಂಡಿರ್ತಕ್ಕಂಥ ಪುಟ್ಟರಾಜಣ್ಣನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಸನ್ಮಾನ ನಮ್ಮ ಕೆ.ಪಿ. ರಾಜೇಂದ್ರ ಕುಮಾರ್ ಅವರು ಮಾಲಾರ್ಪಣೆ ಮಾಡೋ ಮುಖೇನ ಅವರಿಗೆ ಸನ್ಮಾನ ಮಾಡ್ತಾರೆ. ಹಾಗೆ ಪುಟ್ಟರಾಜಣ್ಣನವರು ಶ್ರೀ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರಂಗಣ್ಣನವರು, ಎಂ ನಾಗರಾಜನವರು, ಸುಪುತ್ರರು ಅವರು ಸಹ ಒಂದು ಸನ್ಮಾನ. ಹಾಗೆ.
ಅತ್ಯುತ್ತಮವಾಗಿ ಮಾಡಿದ್ರು. ಮತ್ತೆ ಕಂಠೀರವ ನಗರದಲ್ಲಿ ಹಕ್ಕುಪತ್ರಗಳನ್ನ ಸುಮಾರು 918 ಮನೆಗಳಿಗೆ ಇಡೀ ಬೆಂಗಳೂರಲ್ಲಿ ಯಾರಾದ್ರೂ ಒಬ್ರು ಹಕ್ಕುಪತ್ರ ಕೊಟ್ಟಿದ್ರೆ ಅದು ನಾಗರಾಜಣ್ಣ ಅಂತ ಇವತ್ತಿಗೂ ಮನೆ ಮಾತಾಗಿದೆ. ಬಹುಶಃ ಅಲ್ಲವರು ನಾಗರಾಜಣ್ಣನವರ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರು ಅಂತ ಹೇಳಿದ್ರು ಅಂತ ತಪ್ಪಾಗೋದಿಲ್ಲ. ಇಡೀ ನಂದಿನಿ ಬಡಾವಣೆಗೆ 2015ರಿಂದ 2010ರಿಂದ 15ವರೆಗೂ ಸಮಸ್ತ ರೋಡ್ಗಳನ್ನ ಒಂದು ಅಭಿವೃದ್ಧಿಪಡಿಸಿ ಒಂದು ಟ್ಯಾಂಕ್ ಇದೆ ಇಲ್ಲಿ, ನೀವೆಲ್ಲ ನೋಡಿರ್ಬೋದು, GLR tank ಇಲ್ಲೇ ಇದೆ ಫೋರ್ತ್ ಬ್ಲಾಕ್ ಅಲ್ಲಿ. ಮಾರುತಿ ನಗರದಲ್ಲಿ ಯಾವ ಒಂದು ನೀರು ಸಮಸ್ಯೆ ಇತ್ತು ಅಂದ್ರೆ, ನಾನು 2012-13 ಓಡಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ರಾತ್ರಿ 2 ಗಂಟೆ ಬಿಂದಿಗೆ ಹಿಡ್ಕೊಂಡು ಆ ಮನೆಗೆ ಒಂದು ರೋಡ್ ಲೆವೆಲ್ ಪೈಪ್ ಇರುತ್ತೆ ಎಲ್ಲರಿಗೂ, 2 ಅಡಿ ಆಳ ಮಾಡ್ಬಿಟ್ಟು ಅಲ್ಲಿ ನೀರು ಹಿಡಿತಾ ಇದ್ರು ರಾತ್ರಿ 2 ಗಂಟೆಯಲ್ಲಿ. ಆ ಸಮಸ್ಯೆಯನ್ನ ಶಾಶ್ವತ ಪರಿಹಾರ ಮಾಡಬೇಕು ಅಂತ ಅಂದು ನಮ್ಮ ತಂದೆಯವರಾದ ದಿವಂಗತ ನಾಗರಾಜಣ್ಣವರು ಹಾಗೂ ನರೇಂದ್ರ ಬಾಬಣ್ಣವರು.
ಆರೋಗ್ಯ ಕೇಂದ್ರ ಇರ್ಬೋದು, ಸ್ಟೇಡಿಯಂ ಇರ್ಬೋದು, ಈ ಥರ ಎಲ್ಲ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೆ ಮತ್ತೊಮ್ಮೆ ನಿಮಗೆ ವಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಇವತ್ತು ಪ್ರತಿಷ್ಠಿತ ವಿಜಯವಾಣಿ ಪತ್ರಿಕೆ ನಮಗೆ ಬ್ಯಾಂಗ್ಳೂರು ರತ್ನ ಅವಾರ್ಡನ್ನು ಕೊಟ್ಟರು. ಅದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಿ ನಾನು ನಿಮಗೆ ಕೈ ಮುಗಿತೀನಿ. ಅದೇ ರೀತಿ
ಚನ್ನಮಾರೇಗೌಡರಿಗೆ ಸನ್ಮಾನ. ಶ್ರೀಯುತ ಪುಟ್ಟರಾಜನವರು ಮುಂದಕ್ಕೆ ಬರಬೇಕು. ನಮ್ಮ ಮಹಾಲಕ್ಷ್ಮಿ ಬಿಜೆಪಿ ಮುಖಂಡರಂತ
ತಲೆ ದಿನೇಶ್ ಅವರು ಬಹಳ ಅದ್ಭುತವಾಗಿ.
ಈ ಒಂದು ಸಂದರ್ಭದಲ್ಲಿ ನಾನು ಇವತ್ತು ನಮ್ಮ ಗಂಗನಾಗಯ್ಯರು ಇಲ್ಲ ನಮ್ಮ ಜೊತೆಲೆ, ಆದ್ರೆ ಅವರ ಹೆಸರಲ್ಲಿ ಇವತ್ತು ಈ ಕಾರ್ಯಕ್ರಮ ನೀವು ಸಾವಿರಾರು ಮುಂದ್ಗಡೆ ಮಾಡ್ತಾರಲ್ಲ, ಇದೇ ರೀ ನಮ್ಮ ಧರ್ಮ, ಇದೇ ನಮ್ಮ ಸಂಸ್ಕೃತಿ ರೀ. ಇಲ್ಲಿ ನಾನು ಮಂಜಣ್ಣ ಹಾಗೂ ತಂಡದವರಿಗೆ, ನಾಗಣ್ಣವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೀನಿ. ಜೊತೆಲಿರುವಾಗ ನಮ್ಮ ಜೊತೆಲಿ ಕೆಲಸ ಮಾಡ್ತಾರೆ, ಅವ್ರು ಹೋದ ನಂತರ ಅವ್ರನ್ನ ಮರ್ತು ಬಿಡುವಂತ ಸಂಸ್ಕೃತಿ ನಮ್ದಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಅಣ್ಣಮ್ಮ ಸೇವಾ ಸಮಿತಿಯವರು ಮತ್ತು ಆ ಸಾಂಸ್ಕೃತಿಕ ಸಂಘದವರು.
ಎಲ್ಲ ಅಣ್ಣಮ್ಮ ಸೇವಾ ಸಮಿತಿ ಸದಸ್ಯರು ವೇದಿಕೆ ಮೇಲೆ ಬರಬೇಕು. ಪ್ರಸನ್ನ ಅವರಿಗೆ ಬಿಜೆಪಿ ಮುಖಂಡರಂತ ಹಾಗೆ ಈ ಸಂಘದ ಗೌರವಾಧ್ಯಕ್ಷರಂತ ಶ್ರೀಯುತ TN ಕೃಷ್ಣೇಗೌಡರು ಸಹ ಒಂದು ಸನ್ಮಾನ.